ನೀವು ನೀವು ಮಾತಾಡಕ್ಕೆ ಯಾರು ಹೊಣೆ ಅಲ್ವಾ? ನೀವೇ ಮಾತಾಡಕ್ಕೆ.
ಗೂಂಡರಿಗೆ, ಶಿವಸೇನೆ ಗೂಂಡಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಣ್ಣು ಕಣ್ಣು ಮುಚ್ಚಿಕೊಳ್ತಿರುವ ವಿಧಾನಸೌಧದಲ್ಲಿ ಸರ್ಕಾರಕ್ಕೆ, ಕಣ್ಣು ಮುಚ್ಚಿಕೊಂಡು ಕುತ್ಕೊಂಡಿರೋ ಮುಖ್ಯಮಂತ್ರಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶಿವಸೇನೆ ಪುಂಡರಿಗೆ ಹೇಳಿ ಧಿಕ್ಕಾರ, ಶಿವಸೇನೆ ಪುಂಡರಿಗೆ ಹೇಳಿ ಧಿಕ್ಕಾರ, ಎಂಇಎಸ್ ಪುಂಡರಿಗೆ ಹೇಳಿ ಧಿಕ್ಕಾರ, ಎಂಇಎಸ್ ಪುಂಡರಿಗೆ ಹೇಳಿ ಧಿಕ್ಕಾರ. ಆಗಲೇಬೇಕು, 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 ಆಗಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಕನ್ನಡ ಪರ ಒಕ್ಕೂಟದ ಸಂಘಟನೆಗಳಿಗೆ, ಕನ್ನಡ ಪರ ಸಂಘಟನೆಗಳಿಗೆ, ಕನ್ನಡ ಪರ ಸಂಘಟನೆಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆಗಳ ಹೋರಾಟಕ್ಕೆ ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಂಇಎಸ್ ಪುಂಡರಿಗೆ, ಎಂಇಎಸ್ ಪುಂಡರಿಗೆ ಹೇಳಿ ಧಿಕ್ಕಾರ, ಎಂಇಎಸ್ ಪುಂಡರಿಗೆ ಹೇಳಿ ಧಿಕ್ಕಾರ. ಕಟ್ಟಲೇಬೇಕು, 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 ಕಟ್ಟಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ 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 ಧಿಕ್ಕಾರ.
ಎಲ್ಲಿಯವರೆಗೂ ಹೋರಾಟ? ತಮಿಳುನಾಡು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಮಿಳುನಾಡು ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕನ್ನಡ ಪರ ಸಂಘಟನೆಗಳಿಗೆ, ಕನ್ನಡ ಪರ ಸಂಘಟನೆಗಳಿಗೆ ಮೇಕೆದಾಟು ಯೋಜನೆ ಜಾರಿಗಾಗಲೇಬೇಕು. ಮೇಕೆದಾಟು ಜಾ- ಯೋಜನೆ ಜಾರಿಗಾಗಲೇಬೇಕು. ಕಳಸ ಬಂಡೂರಿ ಯೋಜನೆ ಜಾರಿಗಾಗಲೇಬೇಕು. ಮಹದಾಯಿ ಯೋಜನೆ ಜಾರಿಗಾಗಲೇಬೇಕು.
ಸಪೋರ್ಟ್ ಮಾಡೋದು ನಾವು
ನಾವೇ ನಿಲ್ಸಕ್ ಮಾಡ್ತೀವಿ. ನಾವು ಅವ್ರಿಗೆ ಹೊಡೆಯೋದಲ್ಲ ಸರ್, ಹೂವು ಕೊಡೋಣ.
ನಾವು ಹೊಡೆಯಲ್ಲ, ಹೂವು ಕೊಡೋದು. ನಾವು ಫ್ಲಾಗ್ ಹಾಕ್ಬಿಟ್ಟು ಸ್ವಾಗತ ಮಾಡ್ತೀವಿ ಮಾಡೋದು.
ನೋಡ್ರ ಎಲ್ಲಿ?
ತಮಿಳುನಾಡು ಸರ್ಕಾರಕ್ಕೆ, ತಮಿಳುನಾಡು ಸರ್ಕಾರಕ್ಕೆ ನಿಷೇಧಿಸಿ, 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 ನಿಷೇಧಿಸಿ.
ನಿಷೇಧಿಸಿ, ನಿಷೇಧಿಸಿ, ಬಂಧಿಸಿ, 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 ಬಂಧಿಸಿ. ಯಾರೇ ಬರಲಿ, ಯಾರೇ ಬರಲಿ, ನ್ಯಾಯವನ್ನು ಗೆಲ್ಲುತ್ತೇವೆ, ನ್ಯಾಯವನ್ನು ಗೆಲ್ಲುತ್ತೇವೆ. ನಾವೆಲ್ಲರೂ ಒಂದು, ನಾವೆಲ್ಲರೂ ಒಂದು.
ಬೇಕೇ ಬೇಕು, ಬೇಕೇ ಬೇಕು. ಎಂಇಎಸ್ ಶಿವಸೇನೆ ಪುಂಡರಿಗೆ, ಎಂಇಎಸ್ ಪುಂಡರಿಗೆ, ಎಂಇಎಸ್ ಪುಂಡರಿಗೆ ಬೇಕೇ ದಾಟ್,
ಆಗಲೇಬೇಕು, ಆಗಲೇಬೇಕು.
ಮೇಕೆದಾಟ್, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಒಕ್ಕೂಟದ ಹೋರಾಟಕ್ಕೆ, ಕನ್ನಡ ಒಕ್ಕೂಟದ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ, ಕನ್ನಡ ಜಾಗೃತಿ ವೇದಿಕೆ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಮೇಕೆದಾಟ್, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬಾಣ ಹಿಂದೆ ಬಾ, ಬಾ ಹಿಂದೆ ಬಾ. ಸುಮ್ಮನೆ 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 ಸುಮ್ಮನೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮುಂದೆ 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 ಇಚ್ಚೂರು ಮುಂದೆ ಹೋಗೋಣ ನಡಿ.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ.
ಕನ್ನಡ ಒಕ್ಕೂಟದ ಹೋರಾಟಕ್ಕೆ, ಕನ್ನಡ ಒಕ್ಕೂಟದ ಹೋರಾಟಕ್ಕೆ, ಕನ್ನಡ ಒಕ್ಕೂಟದ ಹೋರಾಟಕ್ಕೆ.
ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ, ಮೇಕೆದಾಟು ಯೋಜನೆ.
ಎಂಇಎಸ್ ಪುಂಡರಿಗೆ ಹೇಳಿ ಧಿಕ್ಕಾರ, ಸೇನೆ ಪುಂಡರಿಗೆ ಹೇಳಿ ಧಿಕ್ಕಾರ. ಕನ್ನಡ ಪರ ಸಂಘಟನೆಗಳೇ, ಕನ್ನಡ ಪರ ಸಂಘಟನೆಗಳಿಗೆ, ಕನ್ನಡ ಪರ ಸಂಘಟನೆಗಳಿಗೆ, ವಾಟಾಳ್ ನಾಗರಾಜಣ್ಣನವರ ಹೋರಾಟಕ್ಕೆ, ವಾಟಾಳ್ ನಾಗರಾಜಣ್ಣನವರ ಹೋರಾಟಕ್ಕೆ, ನಾಗರಾಜಣ್ಣನವರ ಹೋರಾಟಕ್ಕೆ.
ಯಾವಾಗಲೂ ದೇವರಿಗಿಂತ ಪೂಜಾರಿಗೆ
ವಾಟಾಳ್ ವಾಟಾಳ್ ಸರ್ ಕೊಟ್ಬಿಡಿ.
ಹೇಗಿದ್ದೀರಿ?
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಏನಪ್ಪ ಇದ್ದೀರಿ?
ಏ, ಒಂಚೂರು ಹಿಂದೆ ಬಾ ಮಗ.
ಚೂರು ಮುಂದೆ ಬರೋಣ, ಚೂರು ಸೈಡ್ ಬರೋಣ.
ಸ್ವಲ್ಪ ಮಂಜು ಬಂದಿದ್ದಾರೆ, ಮಂಜು ಪಬ್ಲಿಟಿ ಮಂಜು ಇದ್ದಾರೆ.
ಏ, ಇರೋಣ ಒಂದ್ ನಿಮಿಷ.
ಮುಂದೆ ಬನ್ನಿ, ಮಂಜಣ್ಣ ಮುಂದೆ ಬನ್ನಿ ಚೂರು.
ಇವತ್ತು ಒಂದ್ ನಿಮಿಷ, ಒಂದ್ ನಿಮಿಷ, ದಯವಿಟ್ಟು ಸುಮ್ಮನೆ ಮಾತಾಡ. ಇವತ್ತಿನ ದಿನ ಏನು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ ಬಂದ್ ಕರೆ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎರಡನೇ ಮೂರನೇ ಹಂತವಾಗಿ ಅತ್ತಿಬೆಲೆ ಗಡಿ ಬಂಧನ ಮಾಡೋದ್ರ ಮುಖಾಂತರ ತಮಿಳುನಾಡು ಸರ್ಕಾರಕ್ಕೆ ಏನು ಮೇಕೆದಾಟು ಯೋಜನೆಯನ್ನ ಜಾರಿ ಮಾಡೋ ವಿಚಾರದಲ್ಲಿ ತಮಿಳುನಾಡು ಸರ್ಕಾರ ಏನು ನಮ್ಮ ವಿರುದ್ಧವಾಗಿ ಮೊನ್ನೆ ತಾನೇ ಪಾರ್ಲಿಮೆಂಟ್ ಅಲ್ಲೆಲ್ಲ ಮಾತನಾಡಿದ್ದಾರೆ. ಹಾಗಾಗಿ ಇವತ್ತು ಆ ಒಂದು ವಿಚಾರವಾಗಿ ಇವತ್ತು ಗಡಿ ಬಂಧನ ಮಾಡೋದ್ರ ಮುಖಾಂತರ ತಮಿಳುನಾಡು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಹಾಗಾಗಿ ಇವತ್ತು ಮೇಕೆದಾಟು ಯೋಜನೆ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಒಂದು ದೊಡ್ಡ ಯೋಜನೆ, ಹಾಗೆ ಮಹದಾಯಿ ಯೋಜನೆ ಮತ್ತು ಎಂಇಎಸ್ ಮತ್ತೆ ಶಿವಸೇನೆ ಪುಂಡ್ರು ಕನ್ನಡಿಗರ ಮೇಲೆ ಬೆಳಗಾವಿಯಲ್ಲಿ ಪದೇ ಪದೇ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇರ್ತಕ್ಕಂಥ ಎಂಇಎಸ್ ಪುಂಡರನ್ನ ಮತ್ತು ಶಿವಸೇನೆ ಪುಂಡರನ್ನ ಗಡಿಪಾರು ಮಾಡಿ ಆ ಎಂಇಎಸ್.